ಹೇಗೆ ಇವತ್ತಿನ ಈ ಒಂದು ಕೆನಾನ್ ಫೈರ್ ಪ್ರಾಕ್ಟೀಸ್ ಅಂದರೆ ತಾಲೀಮ್ ಏನಿತ್ತು ಅದಕ್ಕೆ ಭಾಗವಹಿಸಿತ್ತು. ಇದರ ಒಂದು ನಮ್ಮ ಅಶ್ವರೋಹಿ ದಳದ ಮುಂದಾಳತ್ವವನ್ನು ವಹಿಸಿರುವಂಥ ಶೈಲೇಂದ್ರ ಸರ್ ನಮ್ಮ ಜೊತೆ ಇದ್ದಾರೆ, ಅವರನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ಇದನ್ನ ಇಟ್ಕೊಬಿಡ್ಬೋದಾ? ಎಸ್ ಸರ್. ಸರ್ ಹೇಗಿತ್ತು ಇವತ್ತಿನ ಒಂದು ತಾಲೀಮು?
ಇವತ್ತು ಮೊದಲನೇ ದಿವಸ ತಾಲೀಮಿನಲ್ಲಿ ನಮ್ಮ ಅಶ್ವಾರೋಹಿ ಪಡೆಯಿಂದ ಮೂವತ್ತೆಂಟು ಕುದುರೆಗಳು ಭಾಗವಹಿಸಿದ್ದಾವೆ.
ಫ್ಯಾಂಟಾಸ್ಟಿಕ್.
ಮೂವತ್ತೆಂಟರಲ್ಲಿ ಹತ್ತು ಹೊಸ ಕುದುರೆಗಳು ಇದೇ ಮೊದಲನೇ ಬಾರಿ ದಸರಾಗೆ ಪೆರೇಡ್ಗೆ ಭಾಗವಹಿಸ್ತಾ ಇದ್ದಾವೆ.
ಹಾಂ,
ಸೊ ಅವನ್ನು ಕೂಡ ಕರ್ಕೊಂಡ್ಬಂದಿದ್ದೀವಿ. ಯಾವುದೇ ಕುದುರೆಗಳೇನು ಬೆದರಿಲ್ಲ, ಏನಿಲ್ಲ, ಅಡ್ಜಸ್ಟ್ ಆಗಿದೆ, ಚೆನ್ನಾಗಾಗಿದೆ ಈ ಸರಿ.
ಸೊ ಹೊಸ ಕುದುರೆಗಳಿಗೂ ಕೂಡ ಇದರ ಅನುಭವ ಹೇಗಾಯಿತು ಅಂತ ಅನಿಸ್ತು?
ಚೆನ್ನಾಗಿ ಹಳೆ ಕುದುರೆಗಳ ಜೊತೆಗೆ ಸೇರಿಸಿ ಅವನ್ನು ನಿಲ್ಲಿಸಿದ್ವಿ.
ಹಾಂ,
ಸೊ ಯಾವುದೇ ರೀತಿ ಅವು ಗಾಬರಿ ಆಗೋದಾಗಲಿ ಅಥವಾ ಬೇರೆ ಥರ ಆಕ್ಟಿವಿಟೀಸ್ ಏನು ತೋರಿಸಿಲ್ಲ. ಚೆನ್ನಾಗಿದೆ, ಚೆನ್ನಾಗಾಗಿದೆ.
ಓಕೆ ಸರ್, ಈ ಒಂದು ತಾಲೀಮು ಕುದುರೆಗಳಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ?
ನಾರ್ಮಲಿ ಕುದುರೆಗಳು ಈ ಸೌಂಡ್ಗೆ, ಕೆನಾನ್ ಸೌಂಡ್ಗೆಲ್ಲ ಎಕ್ಸ್ಪೋಸ್ ಆಗಿರೋದಿಲ್ಲ. ಸೊ ಪ್ರತಿ ವರ್ಷ ನಮಗಿದು ಭಾಳ ಮುಖ್ಯ ಆಗಿರ್ತದೆ ಈ ಸ್ಮೆಲ್ಲು ಮತ್ತು ಈ ಸೌಂಡು. ಅದಕ್ಕೆ ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಇದು ಭಾಳ ಮುಖ್ಯ ಮೇಡಮ್.
ಓಕೆ,
ಅಷ್ಟೊಂದು ಜನಗಳ ಮಧ್ಯೆ ಮತ್ತು ಆ ಸೌಂಡ್ಗೆಲ್ಲ ಇವು ಅಭ್ಯಾಸ ಆಗಬೇಕಾಗತ್ತೆ.
ಹಾಂ.
ಸೊ ಚೆನ್ನಾಗಾಗಿದೆ ಇವತ್ತಿಂದ.
ಹಾಗೆ ಸರ್, ಏನಂತಂದ್ರೆ ಇಲ್ಲಿ ನಾವು ಎರಡು ಜಾತಿಯ ಪ್ರಾಣಿಗಳನ್ನು ನೋಡ್ಬೋದು, ಒಂದು ಕುದುರೆಗಳಾದರೆ ಮತ್ತೊಂದು ಆನೆಗಳು. ಸೊ ಅವೆರಡು ಕೂಡ ಒಟ್ಟಿಗೆ ಸಮ್ಮಿಲನ ಆಗುತ್ತೆ ಇಲ್ಲಿ. ಅದರದ್ದು ಒಂದು ವೈಬ್ ಯಾವ ಥರ ಇರುತ್ತೆ ಸರ್?
ಈಗಾಗಲೇ ನಾವು ಸುಮಾರು ಹದಿನೈದು ದಿವಸಗಳಿಗೆ ಹೆಚ್ಚು ಕಾಲ ಆಯಿತು ಇವತ್ತಿಗೆ. ಪ್ರತಿ ದಿವಸ ನಾವು ಮಾರ್ನಿಂಗ್ ಮತ್ತು ಈವ್ನಿಂಗು ಪ್ಯಾಲೇಸ್ಗೆ ಆನೆಗಳ ಹತ್ರ ಕರ್ಕೊಂಡು ಹೋಗೋದು, ಆನೆಗಳ ಜೊತೆಗೆ ಒಟ್ಟಿಗೆ ತಾಲೀಮ್ ಮಾಡೋದು, ಇಲ್ಲಿಂದ ಬನ್ನಿ ಮಂಟಪ ತನಕ ಹೋಗೋದು, ಅವನ್ನೆಲ್ಲ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಅವನ್ನೆಲ್ಲ ಈಗೆಲ್ಲ ಅಡ್ಜಸ್ಟ್ ಆಗೋಗಿದ್ದಾವೆ. ಯಾವುದೇ ರೀತಿಯಾದ ಗಾಬರಿ ಆಗ್ತಾ ಇಲ್ಲ.
ಓಕೆ, ಸೊ ಆನೆಗಳನ್ನು ನೋಡಿದಾಗ ಕುದುರೆಗೆ ಭಯ ಆಗುವಂಥದ್ದು ಆ ಥರ ಏನು ಇಲ್ಲ?
ಇಲ್ಲ, ಆ ಥರದ್ದೇನಿಲ್ಲ, ಏನಿಲ್ಲ ಏನಿಲ್ಲ.
ಓಕೆ ಸರ್, ಸರ್ ನಿಮ್ಮ ಈ ಒಂದು ಕುದುರೆ ಇದರ ಹೆಸರು ಮತ್ತು ಹೇಗೆ ಇದು?
ಇದ್ರ ಹೆಸರು ಕಿಂಗ್ಸ್ ಪವರ್ ಅಂತೇಳಿ.
ಓಕೆ,
ಈಗಾಗಲೇ ಇದು ಸತತವಾಗಿ ನಾಲ್ಕು ನಾಲ್ಕು ದಸರಾ ಆಯ್ತು ಇದಕ್ಕೆ.
ಸೂಪರ್.
ಎಂಟು ವರ್ಷದ ಹಾರ್ಸ್ ಇದು.
ಹ್ಞೂ,
ಸೊ ನಾಲ್ಕನೇದು ಐದನೇ ದಸರಾ ಈ ಸರಿ ಭಾಗವಹಿಸ್ತಾ ಇದೆ ಇದು.
ಓಕೆ. ಸೊ ನೀವು ಸದಾ ಇದರ ಮೇಲೆ ರೈಡ್ ಮಾಡೋದಾ ಅಥವಾ ಬೇರೆ ಬೇರೆದು ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇರ್ತೀರಾ ಸರ್?
ಮಾಡ್ತಾ ಇರ್ತೀವಿ, ಬಟ್ ನಾನು ಮೋಸ್ಟ್ ಆಫ್ the time ನಾನು ಇದರಲ್ಲೇ ಜಾಸ್ತಿ ರೈಡ್ ಮಾಡೋದು.
ರೈಡ್ ಮಾಡುವಂಥದ್ದು.
ಹಾಂ,
ಓಕೆ, ಸೊ ಒಟ್ಟು ದಸರಾ ಸಮಯದಲ್ಲಿ ಎಷ್ಟು ಕುದುರೆಗಳು ಭಾಗವಹಿಸ್ತವೆ ಸರ್?
ಈ ಸರಿ ಈ ಇವತ್ತು ನಾವು ತಂದಿರೋದು ಮೂವತ್ತೆಂಟು ಕುದುರೆಗಳು ತಂದಿದ್ದೀವಿ.
ಓಕೆ
ಒಟ್ಟು ನಲವತ್ತೈದರಿಂದ ಐವತ್ತು ಕುದುರೆಗಳು ನಾವು ದಸರಾಗೆ ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ ಸರ್, ನಮಗೆ ಈಗ ಆನೆಗಳ ಸೆಲೆಕ್ಷನ್ ಬಗ್ಗೆ ಬಹಳಷ್ಟು ಗೊತ್ತಿದೆ. ಈ ಕುದುರೆಗಳ ಸೆಲೆಕ್ಷನ್ ಯಾವ ಥರ ಆಗುತ್ತೆ ಸರ್ ದಸರಾಗೆ? ಈ ಕುದುರೆ ಇದಕ್ಕೆ ಆ್ಯಪ್ಟ್ ಅಂತ ನಿಮಗೆ ಹೆಂಗಂತ ಅದನ್ನು ಇದು ಮಾಡ್ತೀರಾ, ಸೆಲೆಕ್ಷನ್ ಮಾಡ್ತೀರಾ?
ಕುದುರೆಗಳಲ್ಲಿ ಮೇಡಮ್ ಈಗ ನಮಗೆ ದಸರಾಗೆ ಸಂಬಂಧಪಟ್ಟಂಗೆ ನಾವು ಟೆಂಟ್ ಪೆಗ್ಗಿಂಗ್ ಮಾಡ್ತೀವಿ.
ಹ್ಞೂ,
ಮೈನ್ ಇವೆಂಟು ಜಂಬೂ ಸವಾರಿಲಿ ಇರ್ತದೆ.
ಓಕೆ,
ಸೊ ಟೆಂಟ್ ಪೆಗ್ಗಿಂಗ್ ಮಾಡೋ ಹಾರ್ಸ್ಗಳು ಬೇರೆ, ರೆಗ್ಯುಲರ್ ಜಂಪಿಂಗ್ ಮಾಡೋ ಹಾರ್ಸ್ಗಳೆಲ್ಲ ಬೇರೆ ಬೇರೆ ಇರ್ತದೆ.
ಹ್ಞೂ,
ಸೊ ನಾವೀಗ ಅಲ್ಲಿ ತರುವಾಗ ಆ ಇವೆಂಟಿಗೆ ತಕ್ಕಂಗೆ ಅನುಗುಣವಾಗಿ ನಾವು ತರ್ತೀವಿ.
ಓಕೆ. ಸೊ ಒಟ್ಟು ಏನಂತಂದರೆ ಈ ಕುದುರೆಗಳನ್ನು ನೀವು ದಸರಾಗೆ ಅಂತ ಆಯ್ಕೆ ಮಾಡಿದ ನಂತರ ಯಾವ ಥರದೆಲ್ಲ ಪ್ರಾಕ್ಟೀಸ್ ಬೇಕಾಗುತ್ತೆ ಸರ್ ಕುದುರೆಗಳಿಗೆ?
ಓಕೆ, ವಿಶೇಷವಾದ ಆಹಾರ ಕೊಡ್ತೀವಿ ಇವಕ್ಕೂ ಕೂಡ.
ಹಾಂ ಹಾಂ,
ತಾಲೀಮ್ ಜಾಸ್ತಿ ಆಗುತ್ತೆ. ಪ್ರತಿ ದಿವಸ ನಾವು ಇವನ್ನ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಕಾಲ ನಾವು ಇದನ್ನು ರೈಡಿಂಗ್ ಮಾಡ್ತೀವಿ ಪ್ರತಿ ದಿವಸ.
ಓಕೆ ಓಕೆ,
ಈ ದಸರಾ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಹಾಂ,
ಸೊ ಅದಕ್ಕೆ ಇವಕ್ಕೂ ಕೂಡ ವಿಶೇಷವಾದಂಥ ಆಹಾರ ಕೊಟ್ಟು ಸಪ್ಲಿಮೆಂಟ್ಸು ಜೊತೆಗೆ ಮೆಡಿಸಿನ್ ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟು ಅವನು ಕೂಡ ತಯಾರಿ ಮಾಡ್ತೀವಿ.
ಅಂದರೆ ನೀವು ನಾರ್ಮಲಿ ಕೊಡುವಂಥ ಆಹಾರಕ್ಕಿಂತ ವಿಭಿನ್ನವಾಗಿರುತ್ತಾ ದಸರಾ ಸಂದರ್ಭದಲ್ಲಿ ಮಾತ್ರ?
ಹೌದು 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 ಹೌದು
ಅದು ಈ ದಸರಾ ಕುದುರೆಗಳು ಯಾವ ಭಾಗವಹಿಸ್ಲಿಕ್ಕೆ ಇರ್ತವೆ ಆ ಕುದುರೆಗಳಿಗೆ ಮಾತ್ರನಾ?
ಹೌದು.
ಓಕೆ, ಸೊ ಇದನ್ನು ಹೊರತುಪಡಿಸಿ, ಈ ತಾಲೀಮನ್ನು ಹೊರತುಪಡಿಸಿ ಬೇರೆ ಯಾವ ಯಾವೆಲ್ಲ ತಾಲೀಮ್ಗಳು ಇದು ಅಭ್ಯಾಸ ಮಾಡಬೇಕಾಗುತ್ತೆ ಸರ್?
ಪೆರೇಡ್ ಪ್ರಾಕ್ಟೀಸ್ ಮಾಡ್ತೀವಿ.
ಪರೇಡ್ ಪ್ರಾಕ್ಟೀಸ್.
ಹಾಂ, ಪೆರೇಡ್ ಪ್ರಾಕ್ಟೀಸು ಮತ್ತು ಟೆಂಟ್ ಪೆಗ್ಗಿಂಗ್ ನಡೀತದಲ್ಲ, ಆ ಟೆಂಟ್ ಪೆಗ್ಗಿಂಗ್ ಪ್ರಾಕ್ಟೀಸ್ ಕೂಡ ಮಾಡ್ತೀವಿ.
ಹಾಂ ಹಾಂ
ಜಂಪಿಂಗ್ ಪ್ರಾಕ್ಟೀಸು, ಹಾರ್ಸು, ಸೊ ಇವೆಲ್ಲವೂ ಕೂಡ ಪ್ರಾಕ್ಟೀಸ್ ಮಾಡ್ತೀವಿ. ರೆಗ್ಯುಲರ್ ಪ್ರಾಕ್ಟೀಸ್ ನಡೀತಾ ಇರುತ್ತೆ.
ಓಕೆ, ಸೊ ಭಾಳಷ್ಟು ಸಮಯ ನಮಗೆ ಕುದುರೆಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ಸಿಕ್ಕೇ ಇರಲ್ಲ, ನಾವು ಗಜಪಡೆ ಬಗ್ಗೆ ತಿಳ್ಕೊಂಡಿರ್ತೀವಿ. ಸೊ ನಮಗೆ ಕುದುರೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಂಡ್ರು. ಒಟ್ಟಾರೆ ಸರ್, ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾಗೆ ಅಶ್ವರೋಹಿ ದಳದಿಂದ ಯಾವ ರೀತಿ ಸಿದ್ಧತೆ ಆಗಿದೆ ಮತ್ತು ಹೇಗೆ ಎದುರು ನೋಡ್ತಾ ಇದ್ದೀರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ?
ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾಗೆ ಪೆರೇಡ್ಗೆ ಸಂಬಂಧಪಟ್ಟಂಗೆ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಪೆರೇಡ್ ಮತ್ತು ಟೆಂಟ್ ಪೆಗ್ಗಿಂಗ್ ಮತ್ತು ಜಂಪಿಂಗ್, ಇವು ಮೂರು ವಿಭಾಗದಲ್ಲೂ ಕೂಡ ನಾವೆಲ್ಲ ತಯಾರಿದ್ದೀವಿ. ಪ್ರತಿ ದಿವಸ ಅಭ್ಯಾಸಗಳು ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಕುದುರೆಗಳು ಕೂಡ ಸ್ಪಂದಿಸ್ತಾ ಇದ್ದಾವೆ. ನಮ್ಮ ರೈಡರ್ಸ್ ಕೂಡ ಎಲ್ಲ ಫಿಟ್ ಇದ್ದಾರೆ. ಸೊ ನಾವೆಲ್ಲ ರೆಡಿ ಇದ್ದೀವಿ.
Ready. Okay sir, one last question before ending. ಕುದುರೆಯ ಮಹತ್ವ ಎಷ್ಟು ದಸರಾಗೆ?
ಇದು ಪರಂಪರೆ ಮೇಡಮ್, ಹಿಂದಿಂದ ನಡ್ಕೊಂಬಂದಿರತಕ್ಕಂಥ ಪರಂಪರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಈ ಗಜಪಡೆ ಏನು ಬರ್ತದೆ ಅದನ್ನು ಅಂಬಾರಿ ಈ ಹೊತ್ತಂಥ ಆನೆ, ಅದನ್ನು ಮುಂದಾಳತ್ವವನ್ನು ನಾವು ಪೆರೇಡ್ ಸೀಕ್ವೆನ್ಸ್ ಪ್ಯಾಲೇಸಿಂದನೇ ಶುರು ಆಗುತ್ತೆ. ಅದೇ ಸೀಕ್ವೆನ್ಸಲ್ಲೇ ನಾವು ಬನ್ನಿ ಮಂಟಪವರೆಗೂ ಕೂಡ ಹೋಗೋದು. ಸೊ ಅದನ್ನು ಮುಂದಾಳತ್ವ ಮಾಡ್ಕೊಂಡು ನೇತೃತ್ವ ವಹಿಸ್ಕೊಂಡು ನಾವು ಕೂಡ ಸಾಕ್ತೀವಿ ಮೇಡಮ್.
ಓಕೆ, ಅಪಾರ್ಟ್ ಫ್ರಮ್ the ಪರಂಪರೆ, ನಮ್ಮ ಕುದುರೆಗಳು ಜನನ ಕಂಟ್ರೋಲ್ ಮಾಡೋದಕ್ಕೆ, ಅವಾಯ್ಡ್ ಮಾಡೋದಕ್ಕೂ ಕೂಡ ಬಹಳಷ್ಟು ಒಳ್ಳೆ ಕೆಲಸ, ಪೊಲೀಸ್ ಥರನೇ ಕೆಲಸ ಮಾಡ್ತವೆ ಒಂದು ಲೆಕ್ಕಾಚಾರಕ್ಕೆ, ಅಲ್ವಾ ಸರ್?
ಹೌದು ಹೌದು, ಪ್ರತಿ ದಿವಸ ನಾವು ಟ್ರಾಫಿಕ್ ನೀವು ನೋಡ್ಬೋದು, ಮೈಸೂರಿನ ಇಂಪಾರ್ಟೆಂಟ್ ಸರ್ಕಲ್ಗಳಲ್ಲೆಲ್ಲ ಕೂಡ ನಮ್ಮ ಹಾರ್ಸಸ್ ಇರ್ತದೆ.
ಹೌದು,
ಸೊ ಅಲ್ಲೂ ಕೂಡ ಕ್ರೌಡ್ ಕಂಟ್ರೋಲ್ ಅದಕ್ಕೆಲ್ಲ ಕೂಡ ಉಪಯೋಗಿಸ್ತಾ ಇದ್ದೀವಿ ಇವನ್ನ.
ಫ್ಯಾಂಟಾಸ್ಟಿಕ್. ಸೊ ನಮ್ಮ ಪಾರಂಪರೆಯನ್ನು ಹೊಂದಿರುವಂಥ ನಮ್ಮ ಅಶ್ವದಳಗಳು, ಹಾಗೆ ಅದರ ಜೊತೆಯಲ್ಲಿ ಒಂದು ಲೆಕ್ಕಾಚಾರಕ್ಕೆ ನಮ್ಮ ಟ್ರಾಫಿಕ್ ಪೊಲೀಸ್, ಸಿವಿಲ್ ಪೊಲೀಸ್ ಏನು ಕೆಲಸ ಮಾಡ್ತಾರೆ ಆ ಕೆಲಸವನ್ನು ಇವು ಕೂಡ ಮಾಡ್ತಾ ಇದ್ದಾವೆ. ಹಾಗೆ ಇದರ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸಿದಂಥ ನಮ್ಮ ಶೈಲೇಂದ್ರ ಸರ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much sir, thank you, ಧನ್ಯವಾದಗಳು.
Thank you madam, thank you, thank you.